ಕಳೆದ ಒಂದು ವಾರದಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದ hd revanna ಕೊನೆಗೂ ಜೈಲಿಂದ ಮುಕ್ತಿ ಪಡೆದಿದ್ದಾರೆ. ನಿನ್ನೆಯೇ ಜಾಮೀನು ಸಿಕ್ಕರೂ ಸಹ ಷರತ್ತುಗಳನ್ನು ಪೂರೈಸಲು ಸಮಯವಿರದ ಕಾರಣದಿಂದಾಗಿ ಇವತ್ತು ಷರತ್ತು ಪೂರೈಸಿದ ಬಳಿಕ ರೇವಣ್ಣ ರಿಲೀಸ್ ಆಗಿದ್ದಾರೆ. ಹಾಗಾದ್ರೆ ಇವತ್ತಿನ ಬೆಳವಣಿಗೆ ಏನಾಯಿತು ಅಂತೀರಾ? ಅದರ ಕಂಪ್ಲೀಟ್ ವರದಿ ನಿಮ್ಮ ಮುಂದೆ. ಐದು ದಿನಗಳ ಜೈಲು ಸೆರೆವಾಸದಿಂದ ರೇವಣ್ಣಗೆ ರಿಲೀಫ್. ಮಧ್ಯಾಹ್ನ ಗುಳಿಕಾಲದ ವೇಳೆಗೆ ರೇವಣ್ಣ ಜೈಲಿನಿಂದ ರಿಲೀಸ್. ರೇವಣ್ಣಗೆ ಕಾಯುತ್ತಿದ್ದ ಅಭಿಮಾನಿಗಳಿಗೆ ಬಿತ್ತು ಲಾಠಿ ಏಟು. ಮಾಜಿ ಸಚಿವ ಎಚ್ ಡಿ ರೇವಣ್ಣಗೆ ಕೆಆರ್ ನಗರ ಕಿಡ್ನಾಪ್ ಪ್ರಕರಣದಲ್ಲಿ ನಿನ್ನೆಯ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಷರತ್ತುಬದ್ಧ ಜಾಮೀನು ಮಂಜೂರಾಗಿತ್ತು. ನಿನ್ನೆ ಕೋರ್ಟ್ ಸಮಯ ಮುಗಿದಿದ್ದರಿಂದ ಜಾಮೀನು ಆದೇಶದ ಪ್ರತಿ ಹಾಗೂ ಕೋರ್ಟ್ನ ಷರತ್ತುಗಳನ್ನು ಪೂರೈಸಲು ಸಾಧ್ಯವಾಗಿರಲಿಲ್ಲ. ಇಂದು ಕೋರ್ಟ್ ಓಪನ್ ಆಗ್ತಿದ್ದಂತೆ ರೇವಣ್ಣ ಪರ ವಕೀಲರು ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಜಾಮೀನು ಆದೇಶದ ಪ್ರತಿ ಪಡೆದು ಸಿಸಿಎಚ್ ನಲವತ್ತೆರಡರಲ್ಲಿ ಷರತ್ತುಗಳನ್ನು ಪೂರೈಸಿದ್ರು. ರೇವಣ್ಣಗೆ ಬಿಗ್ ರಿಲೀಫ್. ಜಾಮೀನು ಷರತ್ತುಗಳೇನು? ಐದು ಲಕ್ಷ ಬಾಂಡ್, ಇಬ್ಬರು ವ್ಯಕ್ತಿಗಳ ಶ್ಯೂರಿಟಿ, ಪ್ರಕರಣ ಇತ್ಯರ್ಥವಾಗುವವರೆಗೆ ಕೆಆರ್ ನಗರ ಪ್ರವೇಶಿಸುವಂತಿಲ್ಲ, ಪಾಸ್ಪೋರ್ಟ್ ಕೋರ್ಟ್ಗೆ ಸಲ್ಲಿಸಬೇಕು, ಸಾಕ್ಷಿ ನಾಶಪಡಿಸುವಂತಿಲ್ಲ, ವಿದೇಶಕ್ಕೆ ಹೋಗುವಂತಿಲ್ಲ, ಎಸ್ಐಟಿ ತನಿಖೆಗೆ ಸಹಕರಿಸಬೇಕು. ಇಬ್ಬರು ಸರ್ಕಾರಿ ನೌಕರರ ವೈಯಕ್ತಿಕ ಭದ್ರತೆ ಹಾಗೂ ಐದು ಲಕ್ಷದ ಬಾಂಡ್ ಶ್ಯೂರಿಟಿ ನೀಡಿದ ಬಳಿಕ ರೇವಣ್ಣ ಪರ ವಕೀಲರು ರಿಜಿಸ್ಟ್ರಾರ್ ಅವರಿಗೆ ಮನವಿ ಮಾಡಿ ಮಧ್ಯಾಹ್ನವೇ ಜೈಲಿನಿಂದ ಬಿಡುಗಡೆಗೆ ಆದೇಶಿಸುವಂತೆ ಕೋರಿದರು. ಜಾಮೀನು ಆದೇಶದ ಪ್ರತಿ ಇಮೇಲ್ ಮೂಲಕ ಪರಪ್ಪನ ಅಗ್ರಹಾರ ಜೈಲಾಧಿಕಾರಿಗಳಿಗೆ ತಲುಪಿಸಿದ ಅರ್ಧ ಗಂಟೆಯ ಒಳಗಾಗಿ hd revanna ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಸರಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಿಂದ ರಿಲೀಸ್ ಆಗಿ ಹೊರಬಂದರು. ಜೈಲಿನಿಂದ ಹೊರಬಂದ ರೇವಣ್ಣ ತಮ್ಮ ಆಗಮನಕ್ಕೆ ಕಾದು ಕುಳಿತಿದ್ದ ಅಭಿಮಾನಿಗಳಿಗೆ ಕೈ ಮುಗಿದು ನಮಸ್ಕರಿಸಿದ್ರು.
ಗೌಡರ ಗೌಡ ಗೌಡ ಎಚ್ ಡಿ ರೇವಣ್ಣಕ್ಕೆ, ಎಚ್ ಡಿ ಕುಮಾರಸ್ವಾಮಿಗೆ, ಗೌಡರ ಗೌಡ, ಗೌಡರ ಗೌಡ, ಗೌಡ ಎಚ್ ಡಿ ರೇವಣ್ಣಕ್ಕೆ, ಎಚ್ ಡಿ ರೇವಣ್ಣಕ್ಕೆ, ಎಚ್ ಡಿ ರೇವಣ್ಣಕ್ಕೆ.
ಇಂದು ರೇವಣ್ಣ ರಿಲೀಸ್ ಆಗುವ ಹಿನ್ನೆಲೆ ರೇವಣ್ಣ ಅಭಿಮಾನಿಗಳು ಹಾರ ತುರಾಯಿ ಹಿಡಿದು ಪರಪ್ಪನ ಅಗ್ರಹಾರದ ಜೈಲು ರಸ್ತೆಯಲ್ಲಿ ಜಮಾಯಿಸಿದ್ರು. ಇನ್ನೊಂದು ಕಡೆ ಅವರ ಅಭಿಮಾನಿಗಳನ್ನ ನಿಯಂತ್ರಿಸಲು ಇನ್ನೂರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಮಾಡಿಕೊಂಡಿದ್ರು. ರೇವಣ್ಣ ಅಭಿಮಾನಿಗಳು ಹಾರ ಹಾಕಲು ಮುಂದಾಗುತ್ತಿದ್ದಂತೆ ಪೊಲೀಸರು ಲಾಠಿ ರುಚಿ ತೋರಿಸಿದ್ರು.
ರೇವಣ್ಣ ಜೈಲಿನಿಂದ ಹೊರ ಬರುತ್ತಿದ್ದಂತೆ ಮಾಧ್ಯಮದ ಕ್ಯಾಮೆರಾಗಳನ್ನ ಕಂಡು ಕೈ ಮುಗಿದು ಇಳಿಯೋದಕ್ಕೆ ಮುಂದಾದ್ರು. ಅಷ್ಟರಲ್ಲಿ ಪೊಲೀಸರಿಂದ ತಳ್ಳಾಟ ನೂಕಾಟ ಉಂಟಾಗಿ ರೇವಣ್ಣ ಕಾರಿಂದ ಕೆಳಗೆ ಇಳಿಯಲಿಲ್ಲ. ಕಾರ್ ಮುಂದೆ ಹೋಗಲು ಸಹ ಅಸಾಧ್ಯವಾದಾಗ ಪೊಲೀಸರು ರೇವಣ್ಣ ಅಭಿಮಾನಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಎಲ್ಲರನ್ನ ಲಾಠಿಯಿಂದ ಚೆದುರಿಸಿ ರೇವಣ್ಣ ಕಾರ್ ಸಂಚರಿಸಲು ಅನುವು ಮಾಡಿಕೊಟ್ರು. ರೇವಣ್ಣರನ್ನ ಜೈಲಿನಿಂದ ಕರೆತರಲು ಮಾಜಿ ಸಚಿವ ಸಾರಾ ಮಹೇಶ್ ಜೊತೆ ಇದ್ದು ಕರ್ಕೊಂಡು ಬಂದ್ರು. ರೇವಣ್ಣ ಜೈಲಿನಿಂದ ಹೊರ ಬಂದ್ರು ಸಹ ಜೈಲಿನಲ್ಲಿದ್ದ ದುಗುಡ ಅವರ ಮುಖದಲ್ಲಿ ಕಾಣುವಂತಿತ್ತು. ಒಟ್ನಲ್ಲಿ ಕಳೆದ ಐದು ದಿನಗಳಿಂದ ಜೈಲು ಹಕ್ಕಿಯಾಗಿದ್ದ ರೇವಣ್ಣ ಜಾಮೀನಿನ ಮೇಲೆ ಬಿಡುಗಡೆಗೊಂಡಿದ್ದು ಮುಂದೆ ಕಾನೂನು ಹೋರಾಟ ಮಾಡಬೇಕಿದೆ. ಆದ್ರೆ ಈ ಹೋರಾಟದಲ್ಲಿ ಅವರು ನಂಬಿರುವ ದೇವರುಗಳು ಕೈ ಹಿಡಿಯುತ್ತಾ ಇಲ್ವಾ ಅನ್ನೋದು ಕಾದು ನೋಡಬೇಕಿದೆ. Murthy C, Zee Kannada News, Anekal.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.